ಸಿನಿಮಾವನ್ನೇ ಉಸಿರಾಗಿಸಿಕೊಂಡು ದುಡಿಮೆಯಿಂದ ಬಂದದ್ದನ್ನೆಲ್ಲ ಚಿತ್ರನಿರ್ಮಾಣಕ್ಕೆ ವ್ಯಯಿಸಿದವರು dwarkesh. ಸಿನಿಮಾಗಳಿಂದ ಅಪಾರವಾಗಿ ಗಳಿಸಿದ ಮತ್ತು ಎಲ್ಲವನ್ನೂ ಕಳೆದುಕೊಂಡು ಬರಿದಾಗಿ ಪಡಬಾರದ ಪಾಡು ಪಡುತ್ತಾ ಬಂದ dwarkesh ನಿರ್ಮಾಪಕರಾದಾಗ ಅವರ ವಯಸ್ಸು ಕೇವಲ 25. ಕೇವಲ 25ರ ಪ್ರಾಯದಲ್ಲಿಯೇ ನಿರ್ಮಾಪಕನ ಸ್ಥಾನವನ್ನ ಅಲಂಕರಿಸಿದ dwarkesh ಮಮತೆಯ ಬಂಧನ ಚಿತ್ರವನ್ನ ಮೊದಲು ನಿರ್ಮಾಣ ಮಾಡಿದರು. ಇನ್ನು dwarkesh ಸ್ವತಂತ್ರ ನಿರ್ಮಾಪಕರಾಗಿದ್ದು ಮೇಯರ್ ಮುತ್ತಣ್ಣ ಚಿತ್ರದ ಮೂಲಕ. ಹಾಗಂತ ಡಾ ರಾಜ್ ಕಾಲ್ ಶೀಟ್ dwarkesh ಅವರಿಗೆ ಸುಲಭಕ್ಕೆ ಸಿಗಲಿಲ್ಲ. ಆ ಕಾಲಕ್ಕೆ dr rajkumar ಕಾಲ್ ಶೀಟ್ ಪಡೆಯಲು dwarkesh ಹರಸಾಹಸವನ್ನೇ ಮಾಡಿದ್ದರು. ಅದಾಗಲೇ dr rajkumar ಅವರ ಜೊತೆ ತೆರೆ ಹಂಚಿಕೊಂಡಿದ್ದ dwarkesh dr rajkumar ಎಲ್ಲಿಯೇ ಹೋದರೂ ಅವರ ಹಿಂದೆಯೇ ಹೋಗಲು ಶುರು ಮಾಡಿದರು. ಅವರು ಕುಂತರು, ನಿಂತರು, ನನ್ನ ನಿರ್ಮಾಣದ ಚಿತ್ರಕ್ಕೆ ನೀವೇ ಹೀರೋ, ಕಾಲ್ ಶೀಟ್ ಕೊಡಿ ಎಂದು ದುಂಬಾಲು ಬಿದ್ದರು. ಕೇವಲ ಅಣ್ಣಾವ್ರನ್ನಷ್ಟೇ ಅಲ್ಲ, ಡಾ ರಾಜ್ನೆರಳಾಗಿದ್ದ ವರದಪ್ಪನವರನ್ನು dwarkesh ಬೆನ್ನು ಹತ್ತಿದ್ದರು. ಇದೇ ಸಮಯದಲ್ಲಿ ಕನ್ನಡದ ಸಾರ್ವಕಾಲಿಕ ಶ್ರೇಷ್ಠ ನಿರ್ದೇಶಕರಲ್ಲಿ ಒಬ್ಬರಾದ ಸಿದ್ದಲಿಂಗಯ್ಯ ಆ ಕಾಲದ ಖ್ಯಾತ ನಿರ್ಮಾಪಕ ವಿಠಲಾಚಾರ್ಯ ಅವರ ಕಂಪನಿಯಲ್ಲಿ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಕೆಲಸವನ್ನ ಮಾಡುತ್ತಿದ್ದರು. ಡಾ ರಾಜ್ ಅವರ ಅನೇಕ ಚಿತ್ರಗಳನ್ನ ಇವರು ನಿರ್ಮಾಣವನ್ನು ಮಾಡುತ್ತಿದ್ದರು. ಈ ಕಾರಣಕ್ಕೆ ಸಿದ್ದಲಿಂಗಯ್ಯ ಹಾಗೂ ವರದಪ್ಪ ಅವರ ನಡುವೆ ಸ್ನೇಹವೆಂಬ ಮಧುರ ಬಾಂಧವ್ಯ ಚಿಗುರೊಡೆದಿತ್ತು. ಇದನ್ನೇ ಎನ್ಕ್ಯಾಶ್ ಮಾಡಿಕೊಳ್ಳುವ ಆಲೋಚನೆಯನ್ನು ಮಾಡಿದ dwarkesh ಲಗ್ನ ಪತ್ರಿಕೆ ಚಿತ್ರದ ಚಿತ್ರೀಕರಣ ಮೈಸೂರಿನಲ್ಲಿ ನಡೆಯುತ್ತಿದ್ದ ಸಮಯದಲ್ಲಿ ಸಿದ್ದಲಿಂಗ ಅವರನ್ನ ಭೇಟಿಯಾದರು. ಸಿದ್ದಲಿಂಗಣ್ಣ, ನೀನೇ ನನ್ನ ಮುಂದಿನ ಚಿತ್ರದ ನಿರ್ದೇಶಕ ಎಂದು ಕೂಡಲೇ 1 ರೂಪಾಯಿಯ ಅಡ್ವಾನ್ಸ್ನ್ನು ಸಿದ್ದಲಿಂಗಯ್ಯಗೆ ಕೊಟ್ಟಿದ್ದರು dwarkesh. ಆ ನಂತರ ಸೀದಾ ವರದಪ್ಪನವರ ಬಳಿ ತೆರಳಿದ dwarkesh ಸಿದ್ದಲಿಂಗಯ್ಯ ಕೈಯಲ್ಲಿ ಸಿನಿಮಾ ಮಾಡಿಸುತ್ತಿದ್ದೇನೆ ಎಂದು ಹೇಳಿದರು. ರಾಜ್ಕುಮಾರ್ ಅವರ ಡೇಟ್ ಕೊಡಿಸಿ ಎಂದು ಕೇಳಿದರು. ಸಿದ್ದಲಿಂಗಯ್ಯ ಅವರ ಹೆಸರನ್ನ ಕೇಳಿ ವರದಪ್ಪ ಅವರು ಮರು ಮಾತನಾಡದೆ ಸಮ್ಮತಿಯನ್ನ ಸೂಚಿಸಿದರು. ಆ ಶ್ರೀರಾಮಚಂದ್ರನ ದರ್ಶನಕ್ಕೆ ಶಬರಿ ಕಾದಂತೆ ಡಾ ರಾಜ್ಕುಮಾರ್ಗಾಗಿ 1 ವರ್ಷ ಕಾದರು dwarkesh. 1 ವರ್ಷದ ನಂತರ ಡಾ ರಾಜ್ ಸಿನಿಮಾ ಮಾಡಲು ಒಪ್ಪಿದರು. ಆದರೆ ಕತೆ ಯಾಕೆಂದರೆ ಡಾ ರಾಜ್ ಹಾಗೂ ವರದಪ್ಪ ಇಬ್ಬರ ಹೃದಯವನ್ನ ಕತೆ ಹೇಳಿ ಗೆಲ್ಲುವುದು ಆ ಕಾಲಕ್ಕೆ ಸುಲಭವಾಗಿರಲಿಲ್ಲ. ಈ ಕಾರಣಕ್ಕೆ ಬಾಸುಮಣಿ ಎಂಬ ಬರಹಗಾರರನ್ನ ಕರೆದುಕೊಂಡು dwarkesh ಬಂದಾಗ ಕಣ್ಣಿಗೆ ಕಂಡಿದ್ದು ಒಂದು ಕ್ಯಾಲೆಂಡರ್. ಆ ಕ್ಯಾಲೆಂಡರ್ನಲ್ಲಿ ಹಳ್ಳಿಯ ಯುವಕ ಮೇಯರ್ ಆದ ಫೋಟೋ ಇತ್ತು. ಆ ಭಾವಚಿತ್ರವನ್ನೇ ಸ್ಫೂರ್ತಿಯನ್ನಾಗಿ ತೆಗೆದುಕೊಂಡ dwarkesh ಆ ನಂತರ ನಿರ್ಮಾಣ ಮಾಡಿದ ಸಿನಿಮಾನೇ ಮೇಯರ್ ಮುತ್ತಣ್ಣ. ಇನ್ನು ಆ ಕಾಲದಲ್ಲಿ dr rajkumar ಮತ್ತು ಭಾರತಿಯವರದ್ದು ಬ್ಲಾಕ್ ಬಸ್ಟರ್ ಜೋಡಿ. ಕರುನಾಡಿನ ಮನೆ ಮನವನ್ನು ಈ ಜೋಡಿ ತಲುಪಿತ್ತು. ಈ ಕಾರಣಕ್ಕೆ ಭಾರತಿಯವರನ್ನೇ ತಮ್ಮ ಚಿತ್ರಕ್ಕೆ ನಾಯಕಿಯನ್ನಾಗಿ ಆಯ್ಕೆ ಮಾಡಿದ ದ್ವಾರಕೀಶ್ ಆ ಕಾಲಕ್ಕೆ ಮೇಯರ್ ಮುತ್ತಣ್ಣ ಚಿತ್ರಕ್ಕೆ ಖರ್ಚು ಮಾಡಿದ್ದು 1,10,000 ರೂಪಾಯಿಗಳನ್ನಷ್ಟೇ. ಇಂಥ ಮೇಯರ್ ಮುತ್ತಣ್ಣ ಬಿಡುಗಡೆಗೂ ಮೊದಲೇ ಮಾರಾಟವಾದ ಮೊದಲ ಕನ್ನಡ ಚಿತ್ರ ಅನ್ನುವ ಹೆಗ್ಗಳಿಕೆಗೆ ಪಾತ್ರವಾಯಿತು. ವಿತರಕ ಮುತ್ತುಕೃಷ್ಣ ಅವರಿಗೆ 50.000 ಲಾಭದ ಜೊತೆ ದ್ವಾರಕೀಶ್ ಮಾರಿದರು. ಬಹುಶಃ ದ್ವಾರಕೀಶ್ ಮೊದಲು ಎಡವಿದ್ದು ಇಲ್ಲಿಯೇ. ಯಾಕೆಂದರೆ 50.000 ಲಾಭಕ್ಕಷ್ಟೇ ದ್ವಾರಕೀಶ್ ಆ ಚಿತ್ರವನ್ನು ಮಾರದೇ ಇದ್ದಿದ್ದರೆ, ಹಕ್ಕು ತಮ್ಮ ಬಳಿಯೇ ಇಟ್ಟುಕೊಂಡಿದ್ದರೆ ಕಡಿಮೆ ಅಂದರೂ 10 ಲಕ್ಷ ಹಣ ದ್ವಾರಕೀಶ್ ಕೈಯಲ್ಲಿ ಇರುತ್ತಿತ್ತು. ಯಾಕೆಂದರೆ ಮೇಯರ್ ಮುತ್ತಣ್ಣ ಆ ಕಾಲದ ಬಹುದೊಡ್ಡ ಬ್ಲಾಕ್ ಬಸ್ಟರ್ ಸಿನಿಮಾ. ಮೇಯರ್ ಮುತ್ತಣ್ಣ ಚಿತ್ರಕ್ಕೆ ಕನ್ನಡಿಗರು ಎಷ್ಟರ ಮಟ್ಟಿಗೆ ಮನಸ್ಸು ಸೋತಿದ್ದರು ಅಂದರೆ ತ್ರಿವೇಣಿ ಚಿತ್ರಮಂದಿರದಲ್ಲಿ ತೆರೆ ಬಂದಾಗ ದ್ವಾರಕೀಶ್ ಅವರನ್ನ ಎತ್ತಿಕೊಂಡು ಮುದ್ದಾಡಿದ್ದರು ಕನ್ನಡಿಗರು. ದ್ವಾರಕೀಶ್ ಕೇವಲ ಪ್ರಚಂಡ ಕುಳ್ಳ ಅಷ್ಟೇ ಆಗಿರಲಿಲ್ಲ, ಪ್ರಚಂಡ ಸಾಹಸಿಯೂ ಆಗಿದ್ದರು. ಇದಕ್ಕೆ ಹತ್ತು ಹಲವು ನಿದರ್ಶನ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿವೆ. ಆ ಪೈಕಿ kulla agent 000 ಚಿತ್ರದ ಕತೆ ಕೂಡ ಒಂದು. ನಿರ್ಮಾಪಕನಾಗಿ ಗೆದ್ದ ದ್ವಾರಕೀಶ್ ಈ ಚಿತ್ರಕ್ಕೆ ನಾಯಕನಾಗಿದ್ದೇ ರೋಚಕ. ಹೌದು, ನಿಮಗೆ ಗೊತ್ತಿರಲಿ, ಮೇಯರ್ ಮುತ್ತಣ್ಣ ಚಿತ್ರದ ನಂತರ dr rajkumar ಜೊತೆ ಮತ್ತೊಂದು ಸಿನಿಮಾ ಮಾಡಲು ದ್ವಾರಕೀಶ್ ಅಣಿಯಾಗಿದ್ದರು. ಆದರೆ ಆ ಕಾಲಕ್ಕೆ dr rajkumar ಅವರ ಕಾಲ್ ಶೀಟ್ ಗಗನ ಕುಸುಮವಾಗಿತ್ತು. ಯಾಕೆಂದರೆ dr rajkumar ಅವರ ಮುಂದೆ ಸರತಿ ಸಾಲಿನಲ್ಲಿ ನಿರ್ಮಾಪಕರು ನಿಂತಿದ್ದರು. ಈ ಕಾರಣಕ್ಕೆ ಮೇಯರ್ ಮುತ್ತಣ್ಣ ಅಂತಹ ಬ್ಲಾಕ್ ಬಸ್ಟರ್ ಚಿತ್ರವನ್ನ ನೀಡಿಯೂ 2 ವರ್ಷ ಚಿತ್ರ ನಿರ್ಮಾಣವನ್ನ ಮಾಡದ ದ್ವಾರಕೀಶ್ ಒಂದರ್ಥದಲ್ಲಿ ದಿಕ್ಕೆಟ್ಟು ಕುಂತಿದ್ದರು. ಮುಂದೇನು ಮಾಡಬೇಕೆಂದು ಆಲೋಚನೆಯನ್ನು ಮಾಡುತ್ತಿದ್ದರು. ಇದೇ ಸಮಯದಲ್ಲಿ dr rajkumar ಜೇಡರ ಬಲೆ ಸಿನಿಮಾವನ್ನ ಮಾಡಿದರು. ಆಪರೇಷನ್ ಡೈಮಂಡ್ ರಾಕೆಟ್ ಚಿತ್ರದ ಮೂಲಕ ಕನ್ನಡಿಗರ ಮನ ಗೆದ್ದಿದ್ದರು. ಕನ್ನಡದ ಮೊದಲ ಜೇಮ್ಸ್ ಬಾಂಡ್ ಎಂಬ ಹೆಗ್ಗಳಿಕೆಗೆ dr rajkumar ಪಾತ್ರವಾಗಿದ್ದರು. ಇದೇ ಸಂದರ್ಭದಲ್ಲಿ ತೆರೆಗೆ ಬಂದ ಸಿನಿಮಾ ಆಪರೇಷನ್ ಲವ್ ಬರ್ಡ್ಸ್. ಹಾಲಿವುಡ್ನ ಈ ಚಿತ್ರವನ್ನ ಮದ್ರಾಸಿನಲ್ಲಿ ನೋಡಿದ ದ್ವಾರಕೀಶ್ ಅವರಲ್ಲಿ ತಾವ್ಯಾಕೆ ಜೇಮ್ಸ್ ಬಾಂಡ್ ಆಗಬಾರದು ಎನ್ನುವ ಆಲೋಚನೆ ಬಂತು. ಆಗ ಹುಟ್ಟಿದ್ದ ಸಿನಿಮಾನೇ kulla agent 000. ಇನ್ನು dr rajkumar ಇಲ್ಲದ ಸಿನಿಮಾವನ್ನ ಜನ ನೋಡಲು ಹಿಂದೇಟು ಹಾಕುತ್ತಿದ್ದ ಕಾಲ ಅದು. ಈ ಕಾರಣಕ್ಕೆ kulla agent 000 ಮಾಡಲು ದ್ವಾರಕೀಶ್ ಮಾಡಲು ಮುಂದಾಗಿದ್ದರೂ ಕೂಡ ಚಿಕ್ಕ ಅಳುಕು ಇದ್ದೇ ಇತ್ತು. ನಾಯಕನನ್ನಾಗಿ ಜನ ಸ್ವೀಕರಿಸುತ್ತಾರಾ ಅನ್ನುವ ಅನುಮಾನ ಇತ್ತು. ಆದರೂ ಆಗಿದ್ದಾಗಲಿ ಮಾಡಿಯೇ ಬಿಡೋಣ ಎಂದು ತೀರ್ಮಾನವನ್ನ ದ್ವಾರಕೀಶ್ ಮಾಡಿದಾಗ kulla agent 000 ಐಡಿಯಾ ಮೆಚ್ಚಿಕೊಂಡ ಚಂದೂಲಾಲ್ ಜೈನ್ ಸಹ ನಿರ್ಮಾಪಕನ ಸ್ಥಾನಕ್ಕೆ ಬಂದರು. ಇನ್ನು KSL ಸ್ವಾಮಿ ಚಿತ್ರವನ್ನು ನಾನೇ ನಿರ್ದೇಶನ ಮಾಡ್ತೀನಿ ಎಂದು ಮುಂದೆ ಬಂದರು. ಇದರ ನಡುವೆ ಕನ್ನಡದ ಖ್ಯಾತ ನಿರ್ಮಾಪಕ ವೀರಾಸ್ವಾಮಿ ಅವರು ದ್ವಾರಕೀಶ್ ಅವರಿಗೆ ಆರ್ಥಿಕ ನೆರವನ್ನ ನೀಡಿದರು. ದ್ವಾರಕೀಶ್ ಮೇಲಿನ ನಂಬಿಕೆಯಿಂದ ಆ ಕಾಲಕ್ಕೆ 1,20,000 ರೂಪಾಯಿಯನ್ನ ದ್ವಾರಕೀಶ್ ಕೈಗೆ ಕೊಟ್ಟರು. ಹೀಗೆ ಒಂದಕ್ಕೊಂದು ಎಲ್ಲ ಕೂಡಿ ಬಂದ ನಂತರ ತಡ ಮಾಡದ ದ್ವಾರಕೀಶ್ ಆ ಕಾಲದಲ್ಲಿ ತಮಿಳುನಾಡಿನೆಲ್ಲೆಡೆ ಹೆಸರುವಾಸಿಯಾಗಿದ್ದ ಬರಹಗಾರ ಪೂವೈ ಕೃಷ್ಣನ್ ಅವರನ್ನ ಸಂಪರ್ಕಿಸಿದರು. kulla agent 000 ಕಥೆಯನ್ನ ಬರೆಸಿದರು. ಇನ್ನು ಆಗಲೇ ಹೇಳಿದಂತೆ ದ್ವಾರಕೀಶ್ ನಾಯಕನ ಪಟ್ಟವನ್ನ ಅಲಂಕರಿಸಲು ಮುಂದಾಗಿದ್ದರೂ ಕೂಡ ಹಾಸ್ಯ ಕಲಾವಿದನನ್ನ ಜನನಾಯಕನಾಗಿ ಸ್ವೀಕರಿಸದೇ ಇದ್ದರೆ ಎಂಬ ಭಯ ದ್ವಾರಕೀಶ್ ಅವರಲ್ಲಿ ಇದ್ದೇ ಇತ್ತು. ಈ ಭಯವನ್ನ ದೂರ ಮಾಡಿದ್ದು ಬೇರೆ ಯಾರೂ ಅಲ್ಲ, ಬದಲಿಗೆ dr rajkumar ಅನ್ನುವುದು ವಿಶೇಷ. ಹೌದು, dr rajkumar ಭಾವಚಿತ್ರವನ್ನೇ ಟ್ರಂಪ್ ಕಾರ್ಡ್ ಆಗಿ kulla agent 000 ಚಿತ್ರದಲ್ಲಿ ದ್ವಾರಕೀಶ್ ಬಳಸಿಕೊಂಡರು. ಗುರು ನಿನ್ನ ಮೇಲೆ ಭಕ್ತಿ, ಕೊಡು ನನಗೆ ಶಕ್ತಿ ಎಂಬ ಡೈಲಾಗ್ ಹೊಡೆದರು. ಖಳನಾಯಕರ ಜೊತೆ ಹೊಡೆದಾಡಿದರು. ದ್ವಾರಕೀಶ್ ಮಾಡಿದ್ದ ಈ ಭಯಂಕರ ಐಡಿಯಾ ಆ ಕಾಲಕ್ಕೆ ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು. kulla agent 000 ಚಿತ್ರ ನೋಡಿ ಕರುನಾಡು ಕೇಕೆ ಹೊಡೆಯಿತು. ವೀರಾಸ್ವಾಮಿ ಅವರು ದ್ವಾರಕೀಶ್ ಅವರಿಗೆ ನೀಡಿದ್ದ 1,20,000 ರೂಪಾಯಿಯನ್ನ ಒಂದೇ ವಾರದಲ್ಲಿ ಗಳಿಸಿದ kulla agent 000 ಆ ನಂತರ ತಮಿಳು, ಹಿಂದಿ, ಮಲಯಾಳಂ ಮತ್ತು ತೆಲುಗಿಗೆ ಡಬ್ ಆಯಿತು. ಇನ್ನು ಈ ಕಾಲದಲ್ಲಿ ಒಂದು ಚಿತ್ರ ಗೆದ್ದ ಮೇಲೆ ಕಾಲರ್ ಎತ್ತಿ ನ್ಯಾಷನಲ್ ಸ್ಟಾರ್ ಎಂದುಕೊಳ್ಳುವರ ನಡುವೆ ಆ ಕಾಲದಲ್ಲಿಯೇ ಮುಂಬೈನ ಮೆಟ್ರೋ ಚಿತ್ರಮಂದಿರದ ಮುಂದೆ ದ್ವಾರಕೀಶ್ ಅವರ 75 ಅಡಿ ಕಟೌಟ್ ಎದ್ದು ನಿಂತಿತ್ತು. ಇಷ್ಟೇ ಅಲ್ಲ, kulla agent 000 ಚಿತ್ರವನ್ನ ಹಿಂದಿಯಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಿದ್ದ ನಟ್ಟುಲಾಲ್ ಎಂಬ ವಿತರಕರು ದ್ವಾರಕೀಶ್ ಅವರನ್ನ ಓಬೆರಾಯ್ ಹೋಟೆಲ್ಗೆ ಕರೆದು ದೊಡ್ಡದಾದ ಪಾರ್ಟಿಯೊಂದನ್ನು ಕೊಟ್ಟಿದ್ದರು. ಅಲ್ಲಿಂದಾಚೆ ನಿರ್ಮಾಪಕನಾಗಿ, ಹಾಸ್ಯ ಕಲಾವಿದನಾಗಿ ಗೆದ್ದಿದ್ದ ದ್ವಾರಕೀಶ್ ನಾಯಕನಾಗಿ ನೆಲೆಯೂರಿದರು. ಕೌ ಬಾಯ್, ಕುಳ್ಳ, ಕಿಟ್ಟು ಪುಟ್ಟು ಹೀಗೆ ಅನೇಕ ಚಿತ್ರ.